ಹಲೋ ಗಾಯ್ಸ್, ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಪರ್ಟಿಕ್ಯುಲರ್ ಟಾಪಿಕ್ ಬಗ್ಗೆ, ಅಂದರೆ ಯೂಶ್ವಲಿ ನಮಗೆಲ್ಲ ಒಂದು ವಿಚಾರದಲ್ಲಿ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಅದೇನು ಅಂದರೆ ಈ ವಾರಂಟಿ ಮತ್ತು ಗ್ಯಾರಂಟಿ ಅನ್ನೋ ಒಂದು ವಿಚಾರದಲ್ಲಿ ಏನು ಅಂದರೆ ಈ ಪದಗಳನ್ನು ತುಂಬ ಇಂಟರ್ಚೇಂಜ್ ಆಗಿ ಬಿಸ್ನೆಸ್ಗಳು, ಇಂಡಸ್ಟ್ರಿಯಲಿಸ್ಟ್ಗಳು ತುಂಬ ಆವಾಗವಾಗ ಇಂಟರ್ಚೇಂಜ್ ಆಗಿ ಯೂಸ್ ಮಾಡ್ತಾ ಇರ್ತಾರೆ. ನಮಗೆ ಇದು ಕನ್ಫ್ಯೂಷನ್ ಕೂಡ ಆಗ್ತಾ ಇರುತ್ತೆ. ಸೊ ನಾನು ಇವತ್ತು ಈ ವಿಡಿಯೋದಲ್ಲಿ ನನಗೆ ತಿಳಿದಿರುವಷ್ಟು ಮಟ್ಟಿಗೆ ಒಂದಿಷ್ಟು ಕ್ಲಾರಿಟಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಏನಾದರೂ ತಪ್ಪಿದರೆ ಅಥವಾ ನಾನಾದರೂ ನಾನು ಹೇಳಿರೋ ವಿಚಾರದಲ್ಲಿ ಏನಾದರೂ ಸ್ವಲ್ಪ ಅದಲು ಬದಲು ಆಗಿದ್ದರೆ ಅದು ದಯವಿಟ್ಟು ಕ್ಷಮಿಸಿ. ಮತ್ತು ನಿಮಗೇನಾದರೂ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಗೊತ್ತಿದ್ದರೆ, ನಾನು ಹೇಳಿದ್ದಕ್ಕಿಂತ ಬೇರೆ ಏನಾದರೂ ಅಡಿಷನಲ್ ಇನ್ಫಾರ್ಮೇಷನ್ ಗೊತ್ತಿದ್ದರೆ ಅದನ್ನು ಕೂಡ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಸೊ ನಾವೀಗ ಫಸ್ಟು ಮೇಜರಾಗಿ ಇದಕ್ಕೆ ವಾರಂಟಿಗೂ ಮತ್ತು ಗ್ಯಾರಂಟಿಗೂ ಇರುವಂಥ ವ್ಯತ್ಯಾಸ ಏನು ಅಂತ ತಿಳ್ಕೊಂಬೋಣ. ಆಮೇಲೆ ನಾವು ಒಂದು ಎಕ್ಸಾಂಪಲ್ಸ್ಗಳ ಮುಖಾಂತರ ಅದನ್ನು ಒಂದು ಹೆಂಗೆ ಒಂದು ಕ್ಲಾರಿಟಿನ ಕಂಡುಕೊಳ್ಳೋದು ಅಂತ ತಿಳ್ಕೊಳ್ಳೋಣ, ಆಯಿತಾ? ಸೊ ಫಸ್ಟು ನಾನು ವಾರಂಟಿ ಬಗ್ಗೆ ಹೇಳ್ಬಿಡ್ತೀನಿ. ಈ ವಾರಂಟಿ ಅಂದರೆ ಏನು ಗೊತ್ತಾ? ಇದು ಒಂದು ಫಾರ್ಮಲ್ ವೇ ಆಫ್ ಅಸ್ಯೂರೆನ್ಸ್ ಇದ್ದಂಗೆ. ಒಂದು ಏನು ಅಂದರೆ ಅವರ ಯಾವುದೋ ಒಂದು ಪ್ರಾಡಕ್ಟ್ನ ತೊಗೊಂಡಾಗ ಅವರ ಕ್ವಾಲಿಟಿ ಹೆಂಗಿದೆ ಅಂತ ಹೇಳ್ಕೊಳ್ಳೋಕ್ಕೋಸ್ಕರ, ಅಂದರೆ ಅವರ ಕ್ವಾಲಿಟಿನ ಪ್ರಮೋಟ್ ಮಾಡ್ಕೊಳ್ಳಿಕ್ಕೋಸ್ಕರ ಇದನ್ನ ಹೆಚ್ಚಾಗಿ ಯೂಸ್ ಮಾಡುವಂಥದ್ದು ಒಂದು ಸೇಲ್ಸ್ ಟ್ಯಾಕ್ಟಿಕ್ ಅಂತ ಹೇಳ್ಬೋದು. ಹೇಗೆ ಅಂದರೆ ಅದೊಂಥರ ನಮ್ಮ ಏನು ಅಂದರೆ ಅವರ ಒಂದು ಹೆಮ್ಮೆ ಅಂತ ಅವ್ರು ಹೇಳ್ಕೊತಾ ಇರ್ತಾರೆ. ಇದು 100% ಈ ಥರ ಸ್ಯಾಟಿಸ್ಫ್ಯಾಕ್ಷನ್ ನಿಮ್ಗೆ ಕೊಡುತ್ತೆ, ಈ ಥರ ಕ್ವಾಲಿಟಿ ನಿಮ್ಗೆ ಎಲ್ಲೂ ಸಿಗಲ್ಲ. ಸೊ ಅದೇ ನಾನು ಹೇಳ್ದಾಗೆ ಇದು ಒಂಥರ ಒಂದು ಕ್ವಾಲಿಟಿನ ಪ್ರಮೋಟ್ ಮಾಡಲಿಕ್ಕೆ ಯೂಸ್ ಮಾಡುವಂಥ ಒಂದು ಟ್ಯಾಕ್ಟಿಕ್ ಅಂತ ಹೇಳ್ಬೋದು, ಒಂದು ಸೇಲ್ಸ್ ಟ್ಯಾಕ್ಟಿಕ್ ಅಂತ ಹೇಳ್ಬೋದು, ಆಯಿತಾ? ಸೊ ಇದು ಬರೀ ಪ್ರಾಡಕ್ಟಿಗೆ ಮಾತ್ರ ಅಪ್ಲೈ ಆಗುವಂಥದ್ದು, ಬೇರೆ ಯಾವುದಕ್ಕೂ ಅಪ್ಲೈ ಆಗಲ್ಲ. ಸರ್ವೀಸಿಗಾಗಲಿ ಮತ್ತು ಇನ್ಯಾವುದಕ್ಕೆ ಅಂತ ಹೇಳ್ಬೋದು, ಪರ್ಸನ್ ಒಬ್ಬ ವ್ಯಕ್ತಿಗಾಗಲಿ ಅಪ್ಲೈ ಆಗುವಂಥದ್ದಲ್ಲ, ಆಯಿತಾ? ಬರೀ ಪ್ರಾಡಕ್ಟಿಗೆ ಮಾತ್ರ. ಮತ್ತು ಇದು ಹೇಗೆ ಅಂದರೆ ಅವರು ಒಂದು ನೀವು ಯಾವ ಥರ ಪ್ರಾಡಕ್ಟ್ ತೊಗೊಂಡಾಗ ಅವ್ರು ಕ್ಲಿಯರಾಗಿ ಮೆನ್ಷನ್ ಮಾಡಿರ್ತಾರೆ ಏನು ಕವರ್ ಆಗುತ್ತೆ ಏನು ಆಗಲ್ಲ ಅಂತ. ಯೂಶ್ವಲಿ ರೀಫಂಡ್ ಒಂದು ಬಿಟ್ಟು ಬೇರೆ ಎಲ್ಲ ಅಪ್ಲೈ ಆಗುತ್ತೆ. ಏನು ಅಂದರೆ ರಿಪೇರಿ ಮಾಡ್ಕೊಡೋದಾಗಿರ್ಬೋದು, ಅದು ಮತ್ತು ರೀಪ್ಲೇಸ್ಮೆಂಟ್ ಮಾಡ್ಕೊಡೋದಾಗಿರ್ಬೋದು, ರೀಪ್ಲೇಸ್ಮೆಂಟ್ ಒಂದು ಪ್ರಾಡಕ್ಟ್ನ ರೀಪ್ಲೇಸ್ಮೆಂಟ್ ಮಾಡೋದಾಗಿರ್ಬೋದು, ಅದೆಲ್ಲದೂ ಇದರಲ್ಲಿ ಕವರ್ ಆಗುತ್ತೆ. ರೀಫಂಡ್ ಒಂದು ಆಗಲ್ಲ, ಆಯಿತಾ? ಬಟ್ ಇದು ಗ್ಯಾರಂಟಿಯಲ್ಲಿ ಬೇರೆ ಥರ ಇದೆ, ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನೀವು ಯಾವುದೇ ಪ್ರಾಡಕ್ಟ್ನ ತೊಗೊಳ್ಬೋದು. ಉದಾಹರಣೆಗೆ ಮೊಬೈಲ್ ಫೋನ್ ತೊಗೊಂಡಿರ್ತೀರ ಅಂತ ಅಂದ್ಕೊಳ್ಳೋಣ, ಆಯಿತಾ? ಯೂಶ್ವಲಿ ಇವಾಗ ಹೆಚ್ಚಾಗಿ ಎಲ್ಲರೂ ಮೊಬೈಲ್ ಫೋನ್ನ ಏನು ಸ್ಟೂಡೆಂಟ್ಸ್ಗಳು ಮತ್ತು ಈ ಯುವಕರು ಎಲ್ಲರೂ ಏನು ಅಂದರೆ ಹೆಚ್ಚಾಗಿ ಮೊಬೈಲ್ ಫೋನ್ಗಳು ತುಂಬ ಇರುತ್ತೆ, ಅವರು ಆವಾಗವಾಗ ಪರ್ಚೇಸ್ ಮಾಡ್ತಿರ್ತಾರೆ. ಸೊ ತಗೊಳ್ಳುವಾಗ ನೀವೆಲ್ಲ ಆಲ್ಮೋಸ್ಟ್ ಏನೋ ಅಬ್ಸರ್ವ್ ಮಾಡಿರ್ತೀರ, ಅಲ್ಲಿ 1 ಇಯರ್ ವಾರಂಟಿ ಅಂತ ಮೆನ್ಷನ್ ಮಾಡಿರ್ತಾರೆ. ಸ್ಟ್ಯಾಂಡರ್ಡ್ ಆಲ್ಮೋಸ್ಟ್ ಎಲ್ಲ ಮೊಬೈಲ್ ಫೋನ್ಗಳಿಗೂ 1 ಇಯರ್ ವಾರಂಟಿ ಸ್ಟ್ಯಾಂಡರ್ಡ್ ಆಗಿರುತ್ತೆ. ಮತ್ತು ಏನೇನೆಲ್ಲ ಕವರ್ ಆಗುತ್ತೆ ಅಂತ ಕೂಡ ಅವ್ರು ಕ್ಲಿಯರಾಗಿ ಮೆನ್ಷನ್ ಮಾಡಿರ್ತಾರೆ. ಅದರಲ್ಲಿ ಏನು ಗೊತ್ತಾ, ಆ ಪರ್ಟಿಕ್ಯುಲರ್ ವಾರಂಟಿಯಲ್ಲಿ ಏನಾದರೂ ಅವರು ಏನು ಕವರ್ ಆಗಲ್ಲ ಅಂತ ಒಂದು ಕ್ಲಿಯರಾಗಿ ಮೆನ್ಷನ್ ಮಾಡಿರ್ತಾರೆ. ಆ ಡಾಕ್ಯುಮೆಂಟಲ್ಲಿ ನೀವು ಸ್ಪೆಸಿಫಿಕೇಷನ್ನ ಕರೆಕ್ಟಾಗಿ ಓದಿದರೆ ಅದರಲ್ಲಿ ಕರೆಕ್ಟಾಗಿ ಮೆನ್ಷನ್ ಮಾಡಿರ್ತಾರೆ. ಏನು ಅಂದರೆ ಎಕ್ಸ್ಟರ್ನಲ್ ಡ್ಯಾಮೇಜ್ಗಳೇನಾದರೂ ಆಯಿತು ಅಂದರೆ ಅದರಲ್ಲಿ ಅಂಥ ಸಂದರ್ಭದಲ್ಲಿ ವಾರಂಟಿ ಕವರ್ ಆಗಲ್ಲ. ಏನಾದರೂ ಅದಕ್ಕೆ ಎಕ್ಸ್ಟರ್ನಲ್ ಡ್ಯಾಮೇಜ್ ಬಿದ್ದು ಏನಾದ್ರು ಏನು ಸ್ಕ್ರೀನ್ ಗಾರ್ಡ್ ಹಾಳಾಗಿದ್ದರೆ ಅಥವಾ ಇನ್ಯಾವ ಸಿಚುವೇಶನ್ ಹೇಳ್ಬೋದು ಅಂದರೆ, ನೀರಲ್ಲಿ ಬಿದ್ದಿದ್ರೆ ಅಥವಾ ನೀವೇನಾದರೂ ಎಕ್ಸ್ಟರ್ನಲ್ ಆಗಿ ಅದಕ್ಕೆ ಏನಾದರೂ ಡ್ಯಾಮೇಜ್ ಮಾಡಿದರೆ ಅಂಥ ಸಂದರ್ಭದಲ್ಲಿ ವಾರಂಟಿ ಅಪ್ಲೈ ಆಗಲ್ಲ ಅಂತ ಅವ್ರು ಕ್ಲಿಯರಾಗಿ ಮೆನ್ಷನ್ ಮಾಡಿರ್ತಾರೆ. ಮತ್ತು ಏನೆಲ್ಲ ಎಂತೆಂಥ ಸಂದರ್ಭದಲ್ಲಿ ವಾರಂಟಿ ಕವರ್ ಆಗುತ್ತೆ ಅಂತ ಕೂಡ ಅವರು ಕ್ಲಿಯರಾಗಿ ಮೆನ್ಷನ್ ಮಾಡಿರ್ತಾರೆ, ಆಯಿತಾ. ಅದನ್ನು ಹೇಳ್ಬಿಡ್ತೀನಿ. ಏನು ಅಂದರೆ, ಏನಾದರೂ ನೀವು ಪ್ರಾಡಕ್ಟ್ನ ತಗೊಂಡಾಗ ನಿಮ್ಮ ಮೊಬೈಲೇ ಆನ್ ಆಗ್ತಾಯಿಲ್ಲ, ಬ್ಯಾಟ್ರಿ ಚಾರ್ಜ್ ಮಾಡಿರ್ತಾರೆ, ನೀವು ಫೋನ್ ಚಾರ್ಜಿಗೆ ಹಾಕಿ ಎಲ್ಲ ಇದು ಮಾಡಿದರೂ ಅದು ಆನ್ ಆಗ್ತಿಲ್ಲ, ಅಥವಾ ಆನ್ ಆಗಿ ಒಂದು 5 ಸೆಕೆಂಡಿಗೆ ಏನೋ ಆಫ್ ಆಗುವಂಥದ್ದು, ಅಥವಾ ನೀವು ತಗೊಂಡು ಸ್ವಲ್ಪ ಸ್ವಲ್ಪ ದಿವಸಕ್ಕೆ ಅದೇನೋ ಸ್ಕ್ರೀನ್ ಮೇಲೆ ಒಂದು ಗ್ರೀನ್ ಲೈನ್ ಕಾಣ್ತುವಂಥದ್ದು, ಮತ್ತೊಂದು ಏನೋ ಏನೋ ಒಂದು ಆಗಿರುತ್ತೆ. ನೀವೇನು ಎಕ್ಸ್ಟರ್ನಲ್ ಆಗಿ ಏನೋ ಅದಕ್ಕೆ ಡ್ಯಾಮೇಜ್ ಮಾಡದೇ ಇದ್ದರು ಬೈ ಡಿಫಾಲ್ಟ್ ಅದಾಗುತ್ತೆ, ಏನೋ ಒಂದು ಸಮಸ್ಯೆನೋ ಕಾಣಿಸ್ಕೊಂತು ಅಂದರೆ ಅಂತಹ ಸಂದರ್ಭದಲ್ಲಿ ಈ ವಾರಂಟಿ ಅಪ್ಲೈ ಆಗುತ್ತೆ. ಆಮೇಲೆ ಸೊ ಈ ಥರ ಎಲ್ಲ ಅವ್ರು ಕ್ಲಿಯರಾಗಿ ಮೆನ್ಷನ್ ಮಾಡಿರ್ತಾರೆ. ಏನಾದರೂ ಏನು ಬೇಗ ಬ್ಯಾಟ್ರಿ ಡ್ರೈನ್ ಆಗ್ತಾಯಿದ್ರೆ ಅಥವಾ ಹ್ಯಾಂಗ್ ಆಗ್ತಾಯಿದ್ರೆ ವಿತಿನ್ ವಾರಂಟಿ ಪೀರಿಯಡಲ್ಲಿ ಅವರು ಮಿನಿಮಮ್ ನಾನು ಹೇಳಿದ್ನಲ್ಲ 1 ಇಯರ್ ವಾರಂಟಿ ಸ್ಟ್ಯಾಂಡರ್ಡ್ ಇರುತ್ತೆ ಮೋಸ್ಟ್ ಆಫ್ the ಪ್ರಾಡಕ್ಟ್ಗಳಿಗೆ. ಅಂದರೆ ಮೊಬೈಲ್ ಫೋನ್ ನಾನು ಹೇಳ್ತಾ ಇರೋದು, ಕೆಲವೊಂದು ಬೇರೆ ಬೇರೆ ಪ್ರಾಡಕ್ಟ್ಗಳಿಗೆ ಬೇರೆ ಬೇರೆ ಥರ ವಾರಂಟಿ ಇರುತ್ತೆ. 2-3 ಇಯರ್ಸ್ ವಾರಂಟಿ ಕೊಟ್ಟಿರ್ತಾರೆ, 5 ಇಯರ್ಸ್ ವಾರಂಟಿ ಕೂಡ ಕೊಡ್ತಾರೆ. ಉದಾಹರಣೆ ನಾನು ಹೇಳಬೇಕು ಅಂದರೆ 5 ಇಯರ್ಸ್ ಅಂತ ಬಂದ ತಕ್ಷಣ ನನಗೆ ನೆನಪಾಗಿದ್ದು ವೈಲ್ಡ್ ಕ್ರಾಫ್ಟು. ಅವರು ಯೂಶಲಿ ಬ್ಯಾಗ್ಗಳಿಗೆಲ್ಲ ಜಿಪ್ಪಿ ಏನಾದರೂ ಹಾಳಾದರೆ ಅದಕ್ಕೆ 5 ವರ್ಷ ಗ್ಯಾರಂಟಿ ಕೊಟ್ಟಿರ್ತಾರೆ. ಇವಾಗ ಅದು ಕಡಿಮೆ ಆಗಿರ್ಬೋದು, ಗೊತ್ತಿಲ್ಲ. ಬಟ್ ನಾನು ಇದು ನಾನು ಪ್ರಮೋಟ್ ಮಾಡ್ತಿಲ್ಲ, ಬಟ್ ಇದು ಯೂಸ್ಲಿ ಇದೆ ಆ್ಯಕ್ಚುಲಿ, ಆಯಿತಾ. ಅವ್ರೇನು ಜಿಪ್ ಹಾಳಾದರೆ ಅವರು ನೀವು ಯಾವುದೇ ಅವರ ಸರ್ವಿಸ್ ಸೆಂಟ್ರಿಗೆ ಹೋದರೆ, I mean ಅವರ ಶೋರೂಮ್ಗೆ ಹೋದರೆ ಜಿಪ್ನ ರಿಪ್ಲೇಸ್ ಮಾಡಿ ಕೊಡ್ತಾರೆ, ಆಯಿತಾ. ಸೊ ಇದು ಇರುವಂಥದ್ದು. ಸೊ ಇದೆಲ್ಲ ಏನು ಗೊತ್ತಾ, ಆ ಪರ್ಟಿಕ್ಯುಲರ್ ಪ್ರಾಡಕ್ಟ್ ಕ್ವಾಲಿಟಿ ಹೆಂಗಿದೆ ಅಂತ ತೋರಿಸ್ಕೊಳಕ್ಕೆ ಮಾಡುವಂಥದ್ದು. ಅಂದರೆ ಅಷ್ಟು ಕಾನ್ಫಿಡೆಂಟಾಗಿ ಅವರು ಹೇಳ್ತಾ ಇರ್ತಾರೆ, ಏನು ನಮ್ಮೊಂದು ಕ್ವಾಲಿಟಿ ಹಿಂಗಿದೆ, ಇದರಲ್ಲಿ ಯಾವುದೇ ರೀತಿ ಕಾಂಪ್ರಮೈಸ್ ನಾವು ಮಾಡಿಲ್ಲ. ಸೊ ನಿಮಗೇನಾದರೂ ಆ ಥರ ಅನಿಸಿದರೆ, ಏನಾದರೂ I mean ಏನಾದರೂ ನೀವು ಸಮಸ್ಯೆ ಎದುರಿಸಿದರೆ ಆ ಪರ್ಟಿಕ್ಯುಲರ್ ವಾರಂಟಿ ಮುಗಿಯೋದ್ರೊಳಗಡೆ ನೀವು ಅದನ್ನು ಕ್ಲೈಮ್ ಮಾಡ್ಕೋಬೋದು, ಆಯಿತಾ. ಅದನ್ನು ರಿಪೇರಿ ಮಾಡೋದಾಗಿರ್ಬೋದು ಅಥವಾ ರೀಪ್ಲೇಸ್ಮೆಂಟ್ ಮಾಡೋದಾಗಿರ್ಬೋದು, ಅದನ್ನು ಅವರು ಮಾಡಿಕೊಡ್ತಾರೆ, ಆಯಿತಾ. ಸೊ ಇದಿಷ್ಟು ವಾರಂಟಿಯಲ್ಲಿ ಕವರ್ ಆಗುವಂಥದ್ದು. ನೆಕ್ಸ್ಟು ಇದು 1 ಇಯರ್ ಅಂತ ನಾನು ಹೇಳಿದೆ. ನಿಮ್ಗೆ ಏನಾದರೂ ಎಕ್ಸ್ಟ್ರಾ ಇದನ್ನು ನೀವು ವಾರಂಟಿನ ನೀವು ಎಕ್ಸ್ಟೆಂಡ್ ಮಾಡ್ಕೋಬೇಕು ಅಂತ ಅನಿಸಿದರೆ ಅದನ್ನು ನೀವು ಮಾಡ್ಬೋದು. ಬಟ್ ಇದಕ್ಕೆ ನೀವು ಪೇ ಮಾಡಬೇಕಾಯ್ತು, ಆಯಿತಾ. ಒಂದಿಷ್ಟು ದುಡ್ಡು ಅಮೌಂಟ್ ಇರುತ್ತೆ, ಅದೇನು ಎಕ್ಸ್ಟ್ರಾ ನಿಮಗೆ 2-3 ವರ್ಷ ಜಾಸ್ತಿ ಬೇಕು ಅಂತಿದ್ರೆ ನೀವು ಮತ್ತೆ ಅದಕ್ಕೆ ದುಡ್ಡು ಕೊಟ್ಟು ವಾರಂಟಿನ ಎಕ್ಸ್ಟೆಂಡ್ ಮಾಡ್ಕೋಬೋದು, ಆಯಿತಾ. ಸೊ ಇದು ವಾರಂಟಿಯಲ್ಲಿ ನಾವು ಗಮನಿಸಬೇಕಾಗಿರೋದು. ಸೊ ಇಷ್ಟೇ, ತುಂಬ Difference ಏನೂ ಇಲ್ಲ. ಈಗ ನಾವು ಗ್ಯಾರಂಟಿ ಬಗ್ಗೆ ಬರೋಣ, ಮಾತಾಡೋಣ. ಇದು ಒಂದು ಸ್ವಲ್ಪ ಇನ್ಫಾರ್ಮಲ್ ಅಂತ ನಾವು ಹೇಳ್ಬೋದು, ಆಯಿತಾ. ಸೊ ವಾರಂಟಿಲಿ ನೀವು ಅವರು ಪ್ರಾಡಕ್ಟಲ್ಲಿ ಮೆನ್ಷನ್ ಮಾಡಿರ್ತಾರೆ, ಸ್ಪೆಸಿಫಿಕೇಷನಲ್ಲಿ ಮೆನ್ಷನ್ ಮಾಡಿರ್ತಾರೆ, ಏನು ಕವರ್ ಆಗುತ್ತೆ ಏನು ಕವರ್ ಆಗಲ್ಲ ಅಂತ. ಸೊ ಹಾಗಾಗಿ ನಿಮ್ಗೆ ಏನೇ ಪ್ರಾಬ್ಲಮ್ ಬಂದರೂ ಅದನ್ನು ನೀವು ಫೇಸ್ ಮಾಡ್ಬೋದು. ಮತ್ತು ಅಕಸ್ಮಾತ್ ಆ ಪರ್ಟಿಕ್ಯುಲರ್ ಅವ್ರ ಕ್ಲಾಸಲ್ಲಿ ಅವ್ರು ಏನು ಮೆನ್ಷನ್ ಮಾಡಿದ್ರು ಅದ್ರ ಪ್ರಕಾರ ಅವ್ರು ನಡ್ಕೊಂಡಿಲ್ಲ ಅಂದರೆ ನೀವು ಇದನ್ನು ಕನ್ಸ್ಯೂಮರ್ ಕೋರ್ಟಲ್ಲಿ ಹೋಗಿ ಕ್ಲೈಮ್ ಮಾಡ್ಬೋದು, ಆಮೇಲೆ ಫೈಟ್ ಮಾಡ್ಬೋದು, ಆಯಿತಾ.
ಇದು ಮಾಡಿಬಿಟ್ಟು ನೀವು ಇದನ್ನು ಏನು ಅವರ ವಾರಂಟಿನೇ ಅವರು ವೈಲೇಟ್ ಮಾಡಿದ್ದಾರೆ, ಅದ್ರ ಪ್ರಕಾರ ಅವ್ರು ನಡ್ಕೊಂಡಿಲ್ಲ, ಹಿಂಗಿಂತ ಎಲ್ಲ ಇದ್ದಾಗ ನೀವು ಅದನ್ನು ರೀಫಂಡ್ ಕೂಡ ಮಾಡ್ಕೋಬೋದು, ಆಯಿತಾ. ಸೊ ಕೋರ್ಟ್ ಮುಖಾಂತರ ಹೋರಾಡಿ. ಸೊ ವಾರಂಟಿಯಲ್ಲಿ ರೀಫಂಡ್ ಒಂದು ಬಿಟ್ಟು ಬೇರೆ ಎಲ್ಲ ಅಪ್ಲೈ ಆಗುತ್ತೆ. ರಿಪೇರಿ ಆಗಿರೋದು ರೀಪ್ಲೇಸ್ಮೆಂಟ್ ಮಾತ್ರ ಇರುತ್ತೆ. ರೀಫಂಡ್ ಅನ್ನೋ ಕಾನ್ಸೆಪ್ಟು ವಾರಂಟಿಯಲ್ಲಿ ಇರೋದೇ ಇಲ್ಲ, ಆಯಿತಾ. ಬಟ್ ಗ್ಯಾರಂಟಿಯಲ್ಲಿ ಹಾಗಲ್ಲ. ಇಲ್ಲಿ ಮೇಜರ್ ಏನು ಅಂದರೆ ಇದು ಗ್ಯಾರಂಟಿಯಲ್ಲಿ ಏನಿದ್ರೆ ಇದು ಸ್ವಲ್ಪ ಇನ್ಫಾರ್ಮಲ್ ಅಂತ ಏನೋ ಒಂದು ಸ್ವಲ್ಪ ಕರೆಸ್ಕೊಂಡಿರುವಂಥದ್ದು. ಯಾಕೆ ಅಂತಂದರೆ ಇದು ಮೋಸ್ಟಾಗಿ ಅವರು ಅಡ್ವರ್ಟೈಸ್ಮೆಂಟ್ಗಳಲ್ಲಿ ಮತ್ತೊಂದರಲ್ಲಿ ಹೆಚ್ಚಾಗಿ ಇದನ್ನು ಪ್ರಮೋಟ್ ಮಾಡ್ತಾ ಇರ್ತಾರೆ. ಮೊದಲೆಲ್ಲ ಹಳೆ ಕಾಲದಲ್ಲಿ ಹಿಂಗೆ ಅಂದರೆ ಯೂಸ್ಲಿ ಪ್ರಾಡಕ್ಟ್ಗಳಿಗೆ ತುಂಬ ಯೂಸ್ ಮಾಡ್ತಾಯಿದ್ರು ಗ್ಯಾರಂಟಿ ಅಂತ. ಸೊ ಆ ಥರ ಅದು ವರ್ಕೌಟ್ ಆಗ್ತಿತ್ತು ಕೂಡ. ಅದೊಂಥರ ಹಿಂಗೆ ಅಂದರೆ 5-6 ವರ್ಷ ಗ್ಯಾರಂಟಿ ಕೊಡೋರು. ಆ್ಯಕ್ಚುಲಿ ಏನೇ ಪ್ರಾಬ್ಲಮ್ ಆಯಿತು ಅಂದರೆ ರೀಫಂಡ್ ಮಾಡೋ ಆಪ್ಷನ್ನು ಇತ್ತು, ರೀಪ್ಲೇಸ್ಮೆಂಟು ಏನಾದರೂ ಅದೇನೋ ರೀಪ್ಲೇಸ್ಮೆಂಟ್ ಮಾಡೋದಿದ್ರೆ ರೀಪ್ಲೇಸ್ಮೆಂಟು ನಿಮಗೆ ಆಪ್ಷನ್ ಬಿಟ್ಟಿರೋರು, ಆಯಿತಾ. ನಿಮಗೆ ರೀಫಂಡ್ ಬೇಕು ಅಂದರೆ ರೀಫಂಡು, ರೀಪ್ಲೇಸ್ಮೆಂಟ್ ಬೇಕು ಅಂದರೆ ರೀಪ್ಲೇಸ್ಮೆಂಟು, ರಿಪೇರಿ ಬೇಕು ಅಂದರೆ ರಿಪೇರಿ. ಸೊ ಈ ಥರ ಎಲ್ಲ ಆಪ್ಷನ್ಗಳು ಅದರಲ್ಲಿ ಇತ್ತು, ಆಯಿತಾ. ಸೊ ಇವಾಗ ತುಂಬ ತುಂಬ ಕಡಿಮೆ ಆಗಿದೆ. ಯಾಕೆಂದರೆ ರಿಸ್ಕ್ ತುಂಬ ಇರುತ್ತೆ. ಯಾಕೆಂದರೆ ಎಲ್ಲರೂ ರೀಫಂಡ್ ಕೇಳ್ತಾ ಹೋದರೆ ತುಂಬ ಅವರು ಅದು ರೆಕ್ಟಿಫೈ ಮಾಡೋದು ತುಂಬ ಕಷ್ಟ. ಕಂಪ್ನಿಗಳು ಅಷ್ಟೊಂದು ಟೈಮ್ ಸ್ಪೆಂಡ್ ಮಾಡೋಲ್ಲ, ಎಲ್ಲಿ ವೆರಿಫೈ ಮಾಡ್ಕೊತ ಕೂರಲ್ಲ. ಸೊ ಹಾಗಾಗಿ ಇದು ಇವಾಗ ಅದು ತುಂಬ ಕಡಿಮೆ ಆಗಿದೆ, ಆಯಿತಾ. ಸೊ ಅದೊಂದು. ಮತ್ತು ಗ್ಯಾರಂಟಿನ ನೀವು ಕ್ಲೈಮ್ ಮಾಡೋದು ಕೋರ್ಟಲ್ಲಿ ತುಂಬ ಕಷ್ಟ, ಆಯಿತಾ. ಸೊ ಇದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ನೆಕ್ಸ್ಟು ಗ್ಯಾರಂಟಿ ಏನು ಅಂದರೆ ಇದು ಫ್ರೀ ಆಫ್ ಕಾಸ್ಟ್ ಅಂತ ಹೇಳ್ಬೋದು. ಇದಕ್ಕೆ ನೀವು ದುಡ್ಡು ಕೊಡೋ ಅವಶ್ಯಕತೆ ಇರಲ್ಲ. ಯಾಕೆಂದರೆ ಯೂಸ್ಲಿ ಗ್ಯಾರಂಟಿ ಅಂತ ಯಾವುದೇ ಕಂಪ್ನಿಗಳು ಮೆನ್ಷನ್ ಮಾಡಿದರು ಅವರು ಇದನ್ನು ಎಕ್ಸಾಂಪಲ್ಸ್ಗಳನ್ನು ತೊಗೊಂಬರೋಣ, ಎಲ್ಲೆಲ್ಲ ಅಪ್ಲೈ ಆಗುತ್ತೆ ಅಂತ. ನೀವು ಯಾವುದಾದ್ರು ಶಾಪಿಂಗ್ ಹೋದಾಗ, ಬಟ್ಟೆ ಪರ್ಚೇಸ್ ಮಾಡ್ಲಿಕ್ಕೆ ಹೋದಾಗ ಅವರು ಹೇಳಿರ್ತಾರೆ buy one get one free, ಆಮೇಲೆ ನಿಮಗೆ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂದರೆ 100% ಮನಿ ಬ್ಯಾಕ್ ಗ್ಯಾರಂಟಿ ಅಂತ ಮೆನ್ಷನ್ ಮಾಡಿರ್ತಾರೆ. ನೀವೆಲ್ಲ ಗಮನಿಸ್ಬೋದು. ಮತ್ತು ಮಕ್ಕಳು ಉದಾಹರಣೆಗೆ ಯಾವುದಾದ್ರು ಏನಂತಾರೆ ಈ ಬ್ಯೂಟಿ ಸಲೂನ್ಗಳಿಗೆ ಅಥವಾ ಈ ಥರ ಎಲ್ಲ ಹೋದಾಗ ಅವ್ರು ಏನಾದರೂ ಮೇಕಪ್ ಮಾಡೋದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಅದೇನಾದರೂ ಸ್ಯಾಟಿಸ್ಫ್ಯಾಕ್ಷನ್ ಸಿಗಲಿಲ್ಲ ಅಂದರೆ 100% ಮನಿ ಬ್ಯಾಕ್ ಗ್ಯಾರಂಟಿ ಅಂತೆಲ್ಲ ಮೆನ್ಷನ್ ಮಾಡಿರ್ತಾರೆ. ಕ್ಯಾಶ್ ಬ್ಯಾಕ್ ಗ್ಯಾರಂಟಿ ಅಂತ ಮೆನ್ಷನ್ ಮಾಡಿರ್ತಾರೆ. ಯಾವುದಾದ್ರು ಪೇಮೆಂಟ್ ಸಿಸ್ಟಮ್ಗಳಲ್ಲಾಗಿರ್ಬೋದು, ಆನ್ಲೈನ್ ಪೇಮೆಂಟ್ ಸಿಸ್ಟಮ್ಗಳು, ಅಲ್ಲೆಲ್ಲ ಏನು ಅಂದರೆ ನೀವು ಈ ಪರ್ಟಿಕ್ಯುಲರ್ ಆ್ಯಪ್ನ ಯೂಸ್ ಮಾಡಿದರೆ ನಿಮಗೆ 10% ಕ್ಯಾಶ್ ಬ್ಯಾಕ್ ಗ್ಯಾರಂಟಿ ಅಂತೆಲ್ಲ ಮೆನ್ಷನ್ ಮಾಡಿರ್ತಾರೆ. ಸೊ ಇದನ್ನ ತುಂಬ ಈ ಥರ ಎಕ್ಸಾಂಪಲ್ಸ್ಗಳು ತುಂಬ ಕೊಡ್ತಾ ಹೋಗ್ಬೋದು. ನಿಮ್ಮ ದಿನನಿತ್ಯ ಜೀವನದಲ್ಲಿ ಈ ಥರದೊಂದಿಷ್ಟು ಡೇ ಟು ಡೇ ಲೈಫಲ್ಲಿ ಈ ಥರದೊಂದಿಷ್ಟು ಎಕ್ಸಾಂಪಲ್ಗಳನ್ನು ನೀವು ನೋಡಿರ್ತೀರ. ಸೊ ಇದು ನಿಮಗೆ ಒಂದು ಐಡಿಯಾ ಬಂದ್ಬಿಡುತ್ತೆ, ಸೊ ಹೆಂಗಿದು ವರ್ಕ್ ಆಗುತ್ತೆ ಅಂತ. ಗ್ಯಾರಂಟಿಯಲ್ಲಿ ನೀವು ಮೇಜರಾಗಿ ಗಮನಿಸಬೇಕಾಗಿರೋದು ಮೂರು ವಿಚಾರ. ಏನು ಅಂದರೆ ಇದು ಪ್ರಾಡಕ್ಟಿಗೂ ಅಪ್ಲೈ ಆಗುತ್ತೆ, ಪರ್ಸನ್ಗೂ ಅಪ್ಲೈ ಆಗುತ್ತೆ, ಮತ್ತು ಸರ್ವಿಸಿಗೂ ಅಪ್ಲೈ ಆಗುವಂಥದ್ದು, ಆಯಿತಾ. ಇದು ಈ ಮೂರಕ್ಕೂ ಅಪ್ಲೈ ಆಗುವಂಥದ್ದು. ಅನ್ಲೈಕ್ ಏನು ವಾರಂಟಿ ಹಂಗಲ್ಲ, ಅದು ಬರೀ ಪ್ರಾಡಕ್ಟಿಗೆ ಮಾತ್ರ, ಆಯಿತಾ. ಸೊ ಇದೇ ಮೇಜರ್ ಡಿಫ್ರೆನ್ಸು. ಇನ್ನು ನಾನು ಹೇಳಬೇಕಾಗಿರೋದು ಅಂದರೆ ರೀಫಂಡ್ ಆಪ್ಷನ್ ಇರುತ್ತೆ. ಹೇಗೆ ಅಂದರೆ ಬರೀ ರಿಪೇರಿ ಮತ್ತು ರಿಪ್ಲೇಸ್ಮೆಂಟ್ ಅಷ್ಟೇ ಅಲ್ಲ, ಗ್ಯಾರಂಟಿಯಲ್ಲಿ ರೀಫಂಡ್ ಆಪ್ಷನ್ ಕೂಡ ಇರುತ್ತೆ, ಆಯಿತಾ. ಇದು ಮತ್ತು ನಿಮಗೆ ಎಕ್ಸ್ಟ್ರಾ ಏನಾದರೂ ನೀವು ಏನಾದರೂ ಏನಂತ ಹೇಳ್ಬೋದು, ಇದು ಫ್ರೀ ಆಫ್ ಕಾಸ್ಟು. ನಿಮ್ಗೆ ಏನಾದರೂ ಎಕ್ಸ್ಟ್ರಾ ಏನು ಆ ಗ್ಯಾರಂಟಿ ವ್ಯಾಲಿಡೇಷನ್ ಜಾಸ್ತಿ ಬೇಕು ಅಂತ ಅನಿಸಿದರೆ ನೀವು ಅದನ್ನು ಎಕ್ಸ್ಟೆಂಡ್ ಮಾಡ್ಕೊಳ್ಳೋ ಆಪ್ಷನ್ ತುಂಬ ಕಡಿಮೆ ಇದರಲ್ಲಿ. ಯಾಕೆಂದರೆ ಅವರು ಗ್ಯಾರಂಟಿನ ಅವರು 1 year guarantee, 2 year guarantee ಆ ಥರ ಎಲ್ಲ ಮೆನ್ಷನ್ ಮಾಡಿರಲ್ಲ. ಈ ಗ್ಯಾರಂಟಿ ಕ್ಲಾಸ್ನ ಇವಾಗ ಬೇರೆ ಬೇರೆ ಥರ ಇದನ್ನ ಯೂಸ್ ಮಾಡ್ತಾ ಇದ್ದಾರೆ. ಅದು ಹೇಗೆ ಅಂದರೆ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ನಾನು ಹೇಳಿದ್ದೇನೆ ಈಗ ತಾನೇ, ನೀವು ಇದನ್ನು ತೊಗೊಂಡ್ರೆ 100% cash back guarantee, 10% cash back guarantee, ಆಮೇಲೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂದರೆ refund 100% money back guarantee ಅಂತೆಲ್ಲ ಮಾಡ್ತಿದ್ದಾರೆ ಅಂತ. ಈ ಕಾರೇ ತೊಗೊಳ್ಳಿ, ನೀವು ಏನೋ ಕಾರ್ ಪರ್ಚೇಸ್ ಮಾಡಿದಾಗ ಅದರಲ್ಲಿ ಒಂದು after 1000 kilometre first service free ಅಂತ ಮೆನ್ಷನ್ ಮಾಡಿರ್ತಾರೆ, ಅಥವಾ ಆಫ್ಟರ್ ಸೆಕೆಂಡ್ ಸರ್ವಿಸ್ ಏನೋ after 10,000 kilometre second service free guarantee ಅಂತೆಲ್ಲ ಮೆನ್ಷನ್ ಮಾಡಿರ್ತಾರೆ. ಸೊ ನೀವು ಇದನ್ನು ಯಾಕೆ ನಾನು ಒತ್ತಿ ಹೇಳ್ತೀನಿ ಅಂದರೆ, ನೀವು ಏನೇ ಪ್ರಾಡಕ್ಟ್ನ ತೊಗೊಂಡಾಗ ಅಥವಾ ನೀವು ಯಾವುದೇ ಸರ್ವೀಸ್ನ ತೊಗೊಂಡಾಗ ಇದೆಲ್ಲ ಗಮನಿಸಬೇಕಾಗುತ್ತೆ. ಇದು ನಿಮ್ಮ ಅಡ್ವಾಂಟೇಜ್ಗೆ ಇರುವಂಥದ್ದು. ಅವರು ಅಷ್ಟು ಕಾನ್ಫಿಡೆಂಟಾಗಿ ಅವರ ಒಂದು ಪ್ರಾಡಕ್ಟ್ ಅಥವಾ ಸರ್ವಿಸ್ ಬಗ್ಗೆ ಅವರು ಪ್ರಮೋಟ್ ಮಾಡ್ಕೊತಾ ಇರ್ತಾರೆ. ಆಸ್ ಎ ಒಂದು ಏನಂತ ಹೇಳ್ಬೋದು, ಅವರ ಸೇಲ್ಸ್ನ ಪ್ರಮೋಟ್ ಮಾಡ್ಕೊಳ್ಳಿಕ್ಕೆ ಯೂಸ್ ಮಾಡುವಂಥ ಒಂದು ಟ್ಯಾಕ್ಟಿಕ್ ಅಂತ ನಾನು ಹೇಳ್ಬೋದು, ಆಯಿತಾ. ಸೊ ಇದೇ ಮೇಜರ್ ಡಿಫ್ರೆನ್ಸ್ ಇವೆರಡಕ್ಕೂ ಇರುವಂಥದ್ದು. ಇದು ನಾನು ಕಂಡುಕೊಂಡಂಗೆ. ಏನಾದರೂ ತಪ್ಪಿದರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ. ಆಮೇಲೆ ನಿಮ್ಗೆ ಏನಾದರೂ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಗೊತ್ತಿದ್ದರೆ ಅದು ಕೂಡ ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ, ನನಗೂ ಹೆಲ್ಪ್ ಆಗುತ್ತೆ, ಅದರಲ್ಲಿ ನೋಡಿದವ್ರಿಗೆ ಬೇರೆಯವ್ರಿಗೂ ಹೆಲ್ಪ್ ಆಗುತ್ತೆ. ಸೊ ಅದು ಒಂದು ನಾವು ಇದರಲ್ಲಿ ಗಮನಿಸಬೇಕಾಗಿರೋದು, ಆಯಿತಾ. ವಾರಂಟಿಯಲ್ಲಿ ರಿಪೇರ್ ಮತ್ತು ರಿಪ್ಲೇಸ್ಮೆಂಟ್ ಆಗುತ್ತೆ, ರೀಫಂಡ್ ಆಪ್ಷನ್ ಇರಲ್ಲ. ಬಟ್ ಗ್ಯಾರಂಟಿಯಲ್ಲಿ ಅದು ಇರುತ್ತೆ, ರೀಫಂಡ್ ಆಪ್ಷನ್ ಕೂಡ ಇರುತ್ತೆ. ಸೊ ಇದೇ ಮೇಜರ್ ಡಿಫ್ರೆನ್ಸ್, ಮತ್ತೇನೂ ಇಲ್ಲ. ಸೊ ಇಷ್ಟು ನೀವು ಕರೆಕ್ಟಾಗಿ ತಿಳ್ಕೊಂಡ್ರೆ ನಿಮಗೆ ಅಷ್ಟೊಂದು ಗೊಂದಲ ಆಗುವಂಥದ್ದು ತುಂಬ ಕಡಿಮೆ. ಆಮೇಲೆ ನಾನು ಯಾಕೆ ಇವಾಗ ಈ ಪರ್ಟಿಕ್ಯುಲರ್ ಟಾಪಿಕ್ನ ತೊಗೊಂಡೆ ಅಂದರೆ, ತುಂಬ ನನಗೆ ರೀಸೆಂಟಾಗಿ ಗಮನಕ್ಕೆ ಬರ್ತಾಯಿತ್ತು, ಯಾರೋ ಹಿಂಗೆ ಮಾತಾಡ್ಕೊತಾ ಇದ್ರು, ಏನಪ್ಪ ವಾರಂಟಿಗೂ ಗ್ಯಾರಂಟಿಗೂ ಏನು ಇದು ವ್ಯತ್ಯಾಸ ಅಂತೆಲ್ಲ ಮಾತಾಡ್ಕೊತಾ ಇದ್ರು. ನನಗೂ ಒಂದು ಸ್ವಲ್ಪ ಒಂದಿಷ್ಟು ಐಡಿಯಾ ಇತ್ತು ಅದ್ರ ಬಗ್ಗೆ. ಸೊ ಈ ವಿಡಿಯೋ ಮುಖಾಂತರ ಅದನ್ನು ನಾನು ಕ್ಲಾರಿಟಿ ಕೊಡೋ ಪ್ರಯತ್ನ ನಾನು ಮಾಡಿದ್ದೀನಿ. I hope ಇದು ಸ್ವಲ್ಪ ಅಂದರೆ ಇದು ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ, ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊತೀನಿ. ಸೊ ಏನಾದರೂ ತಪ್ಪಿದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಿಮಗೇನಾದರೂ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಗೊತ್ತಿದ್ದರೆ ಇದ್ರ ಬಗ್ಗೆ, ಬೇರೆ ಏನಾದರೂ ಡಿಫ್ರೆನ್ಸ್ ಇದೆ ಅಂತ ನಿಮ್ಗೆ ಅನ್ಸಿದ್ರೆ ಅದನ್ನು ಕೂಡ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನನಗೆ ಹೆಲ್ಪ್ಫುಲ್ ಆಗುತ್ತೆ, ಆಮೇಲೆ ಅದು ನೋಡಿದವ್ರಿಗೂ ಹೆಲ್ಪ್ಫುಲ್ ಆಗುತ್ತೆ, ಆಯಿತಾ, ತಿಳ್ಕೊಂಡವ್ರಿಗೆ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, thank you.